ವಿಶೇಷ ವ್ಯಕ್ತಿತ್ವದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನು ನಾವು ಕಳ್ಕೊಂಡು ಈ ದೇಶ ಬಡವಾಗಿದೆ. ಯಾಕಂದ್ರೆ ಅವರು ಹೆಚ್ಚು ಮಾತನಾಡಲಿಲ್ಲ. ಅವರು ಭಾಷಣಗಳಿಗಿಂತ ಹೆಚ್ಚು ಕಾರ್ಯದಲ್ಲಿ ದೇಶವನ್ನು ಪ್ರಗತಿಯನ್ನು ಸಾಧಿಸಿದರು. ರಾಜ್ಯಸಭಾ ಸದಸ್ಯನಾದಾಗ ಅವರು ನಮ್ಮ ರಾಜ್ಯಸಭೆಗೆ ಬರ್ತಿದ್ರು, ಗಾಲಿ ಕುರ್ಚಿಯಲ್ಲಿ ಕುತ್ಕೊಂಡು ಬರ್ತಿದ್ರು, ಭಾಗವಹಿಸ್ತಿದ್ರು ಮತ್ತು ಆಸಕ್ತಿಯಿಂದ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸ್ತಿದ್ರು. ದೇಶಕ್ಕೆ ನಮಗೆ ಬೇಕಾದಂಥದ್ದು ಸುಸ್ಥಿರತೆ. ಸುಸ್ಥಿರತೆ ಅಂದರೆ ಇವತ್ತಿನ ನೆಮ್ಮದಿ ಅಲ್ಲ, ದೀರ್ಘಕಾಲದ ಮುಂದಿನ ಜೀವನದಲ್ಲಿ, ಮುಂದಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನು ಪರಿವರ್ತನೆಗಳಾಗ್ತದೆ, ಏನೇನು ಬದಲಾವಣೆ ಆಗ್ತದೆ, ಅದರ ಬಗ್ಗೆ ಚಿಂತನೆ ಮಾಡಬೇಕು. ಅಂತ ಒಬ್ಬ ಚಿಂತಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅವರು ಯಾವುದು ಕೂಡ ಇವತ್ತಿನ ವಿಷಯ ಮಾತಾಡ್ತಾ ಇರಲಿಲ್ಲ. ಮುಂದೆ ನಾವು ಹೇಗೆ ಸಾಧನೆ ಮಾಡಬಹುದು, ಅನೇಕ ರೀತಿ ದೇಶವನ್ನು ಮುಂದೆ ಒಯ್ಯಬಹುದು ಅಂತ ಹೇಳಿ ಮಾಡಿದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಸಮಾಜದ ಪರವಾಗಿ, ನಮ್ಮ ರಾಜ್ಯದ ಪರವಾಗಿ, ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ಯುವಕರ ಪರವಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ಮತ್ತು ಅವರು ಮಾಡಿದಂಥ ಸೇವೆ ಶಾಶ್ವತವಾಗಿ ನಮಗೆ ಮುಂದಕ್ಕೆ ಜೀವನ ಕೊಡಲಿಕ್ಕಿದೆ, ವ್ಯಕ್ತಿತ್ವವನ್ನು ಕೊಡಲಿಕ್ಕಿದೆ ಮತ್ತು ನಮ್ಮ ದೇಶಕ್ಕೆ ಸಫಲತೆಯನ್ನು ಕೊಡಲಿಕ್ಕೆ ಅಂತ ನಾನು ಹೇಳಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ಸ್ವಾಮೀಜಿ, ಇತ್ತೀಚೆಗೆ ಮೋಹನ್ ಭಾಗವತರು ಒಂದು ಮಾತು ಹೇಳ್ತಾ ಇದ್ದಾರೆ. ಮಸೀದಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ನಂತರ ಸಾಕಷ್ಟು ವಿವಾದಗಳನ್ನು ಹುಟ್ಟುಹಾಕಿ ನಾಯಕರಾಗ್ತಾ ಇದ್ದಾರೆ ಕೆಲವರು.
ನಾನೇನು ಹೇಳಿದ್ದಕ್ಕೆ ಅವರು ಹೇಳಿದ್, ಅವರ ಸ್ಟೇಟ್ಮೆಂಟ್ ಅದು.
ಅಲ್ಲ, ಮೋಹನ್ ಭಾಗವತ್ ಹೇಳ್ತಿದ್ದಾರೆ.
ಹೇಳಿ, ಅವರು ಹೇಳಿ, ಅವರ ಸ್ಟೇಟ್ಮೆಂಟ್ ಅಂತ ಇಟ್ಕೊಳ್ಳಿ ಅದು.